ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎಷ್ಟು ರಭಸವಾಗಿ ಹೇಳ್ತಾ ಇದ್ರು ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡಿ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಮಹಿಳೆಯರಿಗೆ ಒಂದು ಲಕ್ಷ ಒಂದು ಲಕ್ಷ ನಿಮ್ಮ ಅಕೌಂಟ್ ಬರುತ್ತೆ, ಪಟಾಪಟ್ ಕಟಾಕಟ್ ಅಂತ ಹೇಳ್ತಾ ಇದ್ರು, ಕಟಾಕಟ್ ಅಂತ. ಇವ್ರು ನಾನು ಅಂದ್ಕೊಳ್ತಾ ಇದ್ದೆ, ಎಷ್ಟು ರಭಸವಾಗಿ ಕಟಾಕಟ್ ಅಂತ ಹೇಳ್ತಾ ಇದ್ರಲ್ಲ, ಬಹುಶಃ ನಾನು ಇವ್ರು ಕಟಾಕಟ್ ಅನ್ನುವಂಥದ್ದನ್ನ ಈ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಆದಿಯಾಗಿ ಇವತ್ತು ಎಲ್ಲರೂ ಕೂಡ ಯಾವ ರೀತಿ ಕಟಾಕಟ್ ಅಂತ ಮಾಡಿದ್ರು ಅಂತ ಹೇಳಿದ್ರೆ, ವಸಂತ ನಗರ ಶಾಖೆಯಿಂದ ಎಂ ಜಿ ರೋಡ್ ಶಾಖೆಗೆ ನೂರ ಎಂಬತ್ತೇಳು ಕೋಟಿ ಕಟಾಕಟ್ ಅಂತ ಟ್ರಾನ್ಸ್ಫರ್, ಕಟಾಕಟ್ ಅಂತ. ಎಂ ಜಿ ರೋಡ್ ಶಾಖೆಯಿಂದ ಹೈದ್ರಾಬಾದ್ ಹೈದ್ರಾಬಾದ್ ಅಲ್ಲಿ ಬಂಜಾರ ಹಿಲ್ಸ್ ಇರ್ತಕ್ಕಂಥ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಮತ್ತು ಇನ್ನೊಂದು ಫಸ್ಟ್ ಬ್ಯಾಂಕ್, ಈ ಬ್ಯಾಂಕ್ಗಳಿಗೆ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಪಟಾಪಟ್ ಕಟಾಕಟ್ ಟ್ರಾನ್ಸ್ಫರ್. ಎಷ್ಟು ವೇಗವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ರು ಅಂದ್ರೆ, ಬಹುಶಃ ಕರ್ನಾಟಕ ಸರ್ಕಾರ ಇದನ್ನೆಲ್ಲ ಪಾಲನೆ ಮಾಡಿ ಅಧಿಕಾರಿಗಳ ಮುಖಾಂತರ ಕಟಾಕಟ್ ಪಟಾಪಟ್ ಎಷ್ಟು ವೇಗವಾಗಿ ಎಂ ಜಿ ರೋಡ್ ಬಂತು, ಎಷ್ಟು ವೇಗವಾಗಿ ಹೈದರಾಬಾದ್ಗೆ ಹೋಯ್ತು. ನೀವು, ನಾನು ಹೇಳ್ತೇನೆ, ನಾಚಿಕೆಗೆಟ್ಟ ಸರ್ಕಾರ, ಮಾನಗೆಗೆಟ್ಟ ಸರ್ಕಾರ. ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು ಕೂಡ ಅವರೇ ಇದ್ದಾರೆ. ನೂರ ಎಂಬತ್ತೇಳು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಸದನದಲ್ಲಿ, ಮಾನ್ಯ ಅಧ್ಯಕ್ಷರೇ, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ.